Hi friends, welcome back to my YouTube channel. ಇದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಶುಕ್ರವಾರ ಪೂಜೆ, ಸಂಜೆ ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಸಂಜೆ ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಇವತ್ತು ನನಗೆ ವೀಡಿಯೋ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಮನೆ ಹತ್ರ ಎಲ್ಲೂ ವೀಳ್ಯದೆಲೆ ಸಿಗಲಿಲ್ಲ ಫ್ರೆಂಡ್ಸ್, ಕಳ್ಸೋಕ್ಕಿಡೋದು. ಮತ್ತು ಅದಕ್ಕೋಸ್ಕರ ನಾನು ಮಾವಿನ ಎಲೆನೇ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ವೀಳ್ಯದೆಲೆ ಎಷ್ಟು ಅಂಗಡೀಲಿ ಹುಡ್ಕಿದ್ರು ಸಿಗಲಿಲ್ಲ. ಸಿಕ್ಕಿದ್ರೂ ಅದರ ಕಳ್ಸಕ್ಕಿಡೋ ಥರ ಇರಲಿಲ್ಲ, ತೂತ ಎಲ್ಲ ಆಗಿತ್ತು ವೀಳ್ಯದೆಲೆಯಲ್ಲಿ. ಇಲ್ಲ ಒಂದು ಸೈಡ್ ಹರಿದೋಗಿತ್ತು, ಈ ಥರ ಆಗಿತ್ತು. ಹಂಗಾಗಿ ಮಾವಿನ ಎಲೆನೇ ಇಲ್ಲಿ ನಮ್ಮ ಮನೆ ಪಕ್ಕದ ಕಾಂಪೌಂಡಲ್ಲಿತ್ತು. ಹಂಗಾಗಿ ನಾನು ಅಲ್ಲಿಂದನೇ ಹೋಗಿ ಒಂದು ಸ್ವಲ್ಪ ಒಂದು 5 ಮಾವಿನ ಎಲೆ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಸೈಡಂತೂ ವೀಳ್ಯದೆಲೆಗೆ ಭಾಳ ಡಿಮ್ಯಾಂಡ್ ಫ್ರೆಂಡ್ಸ್. ಅಂಗಡೀಲಿ ಇದ್ರೂ ಕೊಡೋಲ್ಲ, ಇಲ್ಲ ಕೊಡಲ್ಲ ಅಂತ ಹೇಳ್ತಾರೆ. 10 ರೂಪಾಯಿ 3 ಎಲೆ ಕೊಟ್ರೂ ಅವರು ಕೊಡೋದಿಲ್ಲ. ಆಮೇಲೆ ನಾನು ಸಾಂಬ್ರಾಣಿ ಹೊಗೆ ಹಾಕ್ಕೊಳ್ತಾ ಇದ್ದೀನಿ ದೇವರಿಗೆ. ನನ್ನ ಹತ್ರ ಹೊಗೆ ಹಾಕೋದು ಇತ್ತು ಫ್ರೆಂಡ್ಸ್ ಒಂದು, ಅದು ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗಿಲ್ಲ, ಇಲ್ಲಾಂದರೆ ಒಡೆದೋಗಿದೆ ಅಂತಲೂ ಗೊತ್ತಿಲ್ಲ. ಮನೆ ಶಿಫ್ಟ್ ಮಾಡಿದ್ದು ನನ್ನ ತಂಗಿಯವರು. ಆವಾಗ ನಂಗೆ ಪಾಪು ಖುಷಿಯ ಒಂದು 5 ತಿಂಗಳಿಂದಲ್ಲ, ಆವಾಗ ಹಂಗಾಗಿ ನಾನೇನು ಕೆಲಸ ಮಾಡಲಿಲ್ಲ. ಮನೆ ಶಿಫ್ಟ್ ಮಾಡಿದಾಗ ಸುಮ್ಮನೆ ಕೂತ್ಕೊಂಡಿದ್ದೆ. ಹಂಗಾಗಿ ಅದೆಲ್ಲಿ ಕಳೆದೋಗಿದೆಯೋ ಗೊತ್ತಾಗ್ತಿಲ್ಲ, ತಗೊಬರಬೇಕು. ನಮ್ಮ ಅತ್ತೆ ಮನೆಗೆ ಹೋದರೆ ಅಲ್ಲಿ ಮಾಡ್ತಾರೆ, ಅಲ್ಲಿಂದ ತೊಗೊಂಡು ಬರ್ತೀನಿ. ಗುರುವಾರ ಮತ್ತು ಶುಕ್ರವಾರ ಮತ್ತು ಮಂಗಳವಾರ ಸಾಂಬ್ರಾಣಿ ಹೊಗೆ ಹಾಕ್ತೀನಿ. ಸೋಮವಾರ ಟೈಮ್ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಮಂಗಳವಾರ ಹಾಕ್ಕೊಳ್ತೀನಿ. ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಊರಿಂದ ಬರೋಷ್ಟೊತ್ತಿಗೆ ಸ್ವಲ್ಪ ತುಳಸಿ ಗಿಡ ಎಲ್ಲ ನೀರು ಹಾಕಿರಲಿಲ್ಲ ನಮ್ಮ ಮನೆಯವರು, ಅದೆಲ್ಲ ಒಣಗೋದಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಆಮೇಲೆ ತುಳಸಿ ಗಿಡ ಎಲ್ಲ ಕ್ಲೀನ್ ಮಾಡಿ ತುಳಸಿ ಗಿಡಕ್ಕೂ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡೆ ನಾನು. ಅಲ್ಲಿಂದ ಹೋಗ್ಬಿಟ್ಟು ತರಕಾರಿ ತೊಗೊಂಡು ಬಂದಿದ್ದೀನಿ. ನಮಗೊಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿ ತೊಗೊಂಬಂದಿದ್ರೆ, ಟೊಮೊಟೊ ಒಂದು ತೊಗೊಂಬರ್ಬೇಕಾಗಿತ್ತು, ಟೊಮೊಟೊ ಅಲ್ಲಿ ಇರಲಿಲ್ಲ. ಹಂಗಾಗಿ ಒಂದು 5 ಹಂಗೆ ಎತ್ಕೊಂಬಂದಿದ್ದೆ. ಟೊಮೊಟೊ ಮತ್ತು ಅಷ್ಟು ಚೆನ್ನಾಗಿರಲಿಲ್ಲ, ಹಂಗಾಗಿ ನಾನು ಟೊಮೊಟೊ ಏನು ತರಲಿಲ್ಲ. ಒಂದು 4-5 ಹಂಗೆ ತೊಗೊಂಡೆ. ಗೊತ್ತಿರೋ ಅಂಗಡಿ ಹುಡುಗನೇ, ಅಕ್ಕ ಈಗ ಸದ್ಯಕ್ಕೆ ಒಂದು 4-5 ತೊಗೊಂಡೋಗು, ಬೆಳಗ್ಗೆ ತೊಗೊಂಡೋಗೋಣ ಅಂತ ಅಂದ. ಅದಾದಮೇಲೆ ನನ್ನ ತಂಗಿ ಅಡುಗೆ ಮಾಡಿದ್ಲು. ಆಮೇಲೆ ನನ್ನ ನಾದಿನಿಯವ್ರು ಬಂದಿದ್ರು. ನಮ್ಮ ನಾದಿನಿಯವ್ರು ಬಂದಿದ್ದರು ಅಂತ ನಾನು ಪಾಯಸ ಮಾಡಿದ್ದೆ, ಮತ್ತು ಪಲ್ಯ ಮಾಡಿಕೊಂಡೆ, ಸಾಂಬಾರು ಮಾಡಿದ್ದೀನಿ ಮಿಕ್ಸ್ ತರಕಾರಿದು. ಆಮೇಲೆ ಬಜ್ಜಿ ಮಾಡ್ಕೊಂಡಿದ್ದೀನಿ, ಆಲೂಗೆಡ್ಡೆ ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ ಮಾಡಿಕೊಂಡೆ. ಈ ಕಡೆ ಪುದೀನ ರೈಸ್ ಮಾಡಿದ್ದೀನಿ, ಕೋಸಂಬರಿ, ಪಲ್ಯ ಇಷ್ಟೆಲ್ಲ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಊಟ ಮಾತ್ರ ಚೆನ್ನಾಗಾಗಿತ್ತು. ರೆಸಿಪಿ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಳೋಕ್ಕಾಗಲಿಲ್ಲ, ಹಾಗಾಗಿ ಹಂಗೇನೆ ಲಾಸ್ಟಿಗೆ ಏನೇನು ಮಾಡಿದ್ದೆ ಅಂತ ಶೂಟ್ ಮಾಡ್ಕೊತಿದ್ದೀನಿ. ಹಪ್ಳ ಮತ್ತು ಉಪ್ಪಿನಕಾಯಿ ಅಲ್ಲಿ ಮಿಸ್ ಆಗಿತ್ತು, ಅದು ಮನೇಲಿ ಮಾಡಿದ್ದೆ, ಅದನ್ನು ತೋರಿಸಿರ್ಲಿಲ್ಲ. ನೋಡಿ ಫ್ರೆಂಡ್ಸ್, ಇದು ಇಷ್ಟು ಅಡುಗೆ ಮಾಡಿದ್ದೆ ನಾನು. ಅದಾದಮೇಲೆ ಅವರೆಲ್ಲ ಹೋದರು. ಮಧ್ಯಾಹ್ನ ಬಂದು ಒಂದು ಸಾಯಂಕಾಲ ತನಕ ಇದ್ಬಿಟ್ಟು ಹೋದರು. ಮಧ್ಯಾಹ್ನ ಅಂದರೆ ಒಂದು 5 ಗಂಟೆಗೆ ಬಂದು 7 ಗಂಟೆಗೆ ಹೋದ್ಲು. ನಂಗಂತೂ ತುಂಬ ಬೇಜಾರಾಯಿತು. ಅವಳು ಬರೋದೇ ವರ್ಷಕ್ಕೊಂದು ಸತಿ, ಹಿಂಗೆ ಬಂದು ಹಿಂಗೆ ಹೋದರು ಅಂತ. ಅವ್ರು ಹೋದ್ಮೇಲೆ ನನಗೆ ಇಷ್ಟು ಮನೆಯೆಲ್ಲ ಫುಲ್ಲು ಗಲೀಜಾಗಿತ್ತು. ಇವಾಗ ಪಾತ್ರೆ ಎಲ್ಲ ತೊಳ್ಕೊಡ್ತಿದ್ದಾಳೆ ನನ್ನ ತಂಗಿ, ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಡ್ತಾ ಇದ್ದಾಳೆ. ನಾನು ಈ ಕಡೆ ಟೀ ಎಲ್ಲ ಇಟ್ಟಿದ್ದೀನಿ. ಹಿಂಗೆ ಬಂದು ಹಿಂಗೆ ಹೋದರೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಒಂದು 2 ದಿನ ಉಳ್ಕೊಳಂಗಿಲ್ಲ, ಒಂದು ದಿನನಾದ್ರು ಉಳ್ಕೊಂಡು ಹೋದ್ರೆ ನಮಗೂ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ. ಅವಳು ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋದ್ಲು. ಮತ್ತು ಇಲ್ಲಿ ನಮ್ಮ ಯಜಮಾನ್ರ ಅಕ್ಕ ಇದ್ದಾರೆ, ಅವ್ರ ಮನೆಗೂ ಹೋಗ್ಬೇಕಾಗಿತ್ತು. ಹಂಗಾಗಿ ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋದ್ಲು. ನಂಗೆ ಒಂದು ಸ್ವಲ್ಪ ಹೊತ್ತು ಇಲ್ಲಲ್ಲ, ಹಂಗಾಗಿ ಸ್ವಲ್ಪ ಬೇಜಾರಾಯಿತು. ಮತ್ತು ರಜೆ ಕೊಡ್ತಾರಲ್ಲ ಮಾರ್ಚ್ಗೆ ಮಕ್ಕಳಿಗೆಲ್ಲ, ಆವಾಗ ಬರ್ತೀನಿ ಅಂತ ಹೇಳಿದ್ಲು. ಈ ಕಡೆ ನಾನು ಟೀಗೆಲ್ಲ ಇಟ್ಟು, ಬೆಳಗ್ಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಈ ಕಡೆ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಈ ಕಡೆ ಟೀಗೆಲ್ಲ ಇಟ್ಟಿದ್ದೆ.
ಖುಷಿ ಮತ್ತು ರಾಧಿಕಾ ಅಲ್ಲೇನೋ ನೋಡ್ಕೊಂಡು ನಿಂತಿದ್ದರು. ಪಾತ್ರೆ ಎಲ್ಲ ವಾಶ್ ಮಾಡಾಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಟೀ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಸ್ವಲ್ಪ ಬಟ್ಟೆ ಎಲ್ಲ ತೊಳೆಯೋದಿತ್ತು, ಹಂಗಾಗಿ ಆ ಕಡೆ ವಾಷಿಂಗ್ ಮಿಷಿನ್ ಸೈಡ್ ಹೋಗ್ಬೇಕು ತೊಳೆಯೋಕೆ ಹಾಕೋಣ ಅಂತ ಅಂದ್ಕೊಂಡೆ. ಸ್ವಲ್ಪನೇ ಒಂದು ಟಬ್ಬು ಬಟ್ಟೆ ಇತ್ತು, ಹಂಗಾಗಿ ಕೈಯಲ್ಲೇ ತೊಳ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡೆ. ಈ ಕಡೆ ಟೀ ಟೀ ಇಟ್ಟಿದ್ದೀನಿ, ಅವ್ರಿಗೆ ಟೀ ಎಲ್ಲ ಕೊಟ್ಟು ನಾನು ವಾಷಿಂಗ್ ಟೀ ಏನು ಕುಡಿಯೋಕೆ ಹೋಗಲಿಲ್ಲ. ಫಸ್ಟು ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಅಂತ ಹಾಕ್ತಾಯಿದ್ದೀನಿ. ಯೂನಿಫಾರಮ್ ಎಲ್ಲ ಇತ್ತು ಪಾಪುದು, ಶೂಗಳೆಲ್ಲ ತೊಳ್ಕೊಡ್ಬೇಕಾಯಿತು, ವೈಟ್ ಶೂ ಎಲ್ಲ. ಹೋದ ವಾರ ಊರಿಗೆ ಹೋಗಿದ್ರಿಂದ ನಾನು ಏನು ತೊಳೆದಿರ್ಲಿಲ್ಲ ಫ್ರೆಂಡ್ಸ್. ಆಮೇಲೆ ಫ್ರಿಜ್ಜಿಗೆ ಅವತ್ತು ತರಕಾರಿ ಎಲ್ಲ ಅಲ್ಲಲ್ಲೇ ಎತ್ತಿಟ್ಟಿದ್ದೆ, ಆಮೇಲೆ ಫ್ರಿಜ್ಜಿಗೆ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಮೂಲಂಗಿ ಮೂಲಂಗಿ ಬಂದಿತ್ತು ರಾತ್ರಿ 20 ರೂಪಾಯಿ ಕೆಜಿ ಅಂತ, ಅದೊಂದು ಅರ್ಧ ಕೆಜಿ ತೊಗೊಂಡಿಟ್ಟಿದ್ದೀನಿ. ಅಮ್ಮ ಕಡುಬು ಕೊಟ್ಟು ಕಳಿಸಿತ್ತಲ್ಲ, ಅದನ್ನು ಹಂಗೆ ಇಟ್ಟಿದ್ದೀನಿ. ಅವಸರ ಇದ್ದು ಅವಸರ ಅವಸರ ಆಯ್ತು ಅಂದರೆ ತರಕಾರಿ ಕಡುಬಿನ ಮೇಲೇ ಇದನ್ನ ಇಟ್ಬಿಟ್ಟಿದ್ದೀನಿ. ಈ ಕಡೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಊರಿಂದ ಬಂದಾದಮೇಲೆ. ಹಂಗಾಗಿ ನಿಂಬೆಹಣ್ಣು ಅಮ್ಮ ಕೊಟ್ಟಿತ್ತು, ಹುಣಸೆಹಣ್ಣು ಇದೆಲ್ಲ ಇತ್ತು, ಹಂಗಾಗಿ ನೀಟಾಗೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಅದು ರೆಡ್ ಕಲರ್ ಬಾಕ್ಸಲ್ಲಿ ಗೀಬ್ನಲ್ಲಿದೆ. ಅದಾದಮೇಲೆ ನನ್ನ ತಂಗಿ ನಮ್ಮ ನಾದಿನಿ ಇದ್ದಾಳೆ, ಇನ್ನೊಬ್ಳು ಸಣ್ಣ ನಾದಿನಿ, ಅವಳಿಗೆ ಕೂದಲು ಕಟ್ ಮಾಡ್ತಾ ಇದ್ದಾಳೆ. ಹೋದ ಸತಿ ನನಗೆ ಕಟ್ ಮಾಡಿದ್ಲು, ಹಂಗಾಗಿ ಚೆನ್ನಾಗಾಗಿತ್ತು, ಚೆನ್ನಾಗೂ ಬೆಳೆದಿದೆ ಅಂತ ಅಂದ್ಬಿಟ್ಟು ಇವಳು ಕಟ್ ಮಾಡಿಸ್ಕೊತಾ ಇದ್ದಾಳೆ ಇವಾಗ. ಒಬ್ರೊಬ್ರ ಕೈಯಲ್ಲಿ ಕೂದಲು ಕಟ್ ಮಾಡಿಸಿದ್ರೆ ಬೇಗ ಬೆಳೆಯುತ್ತೆ ಅಂತ ಒಂದು ನಂಬಿಕೆ. ಒಂದು ಸತಿ ನಾನು ಪಾರ್ಲರಲ್ಲಿ ಕಟ್ ಮಾಡಿಸ್ಕೊಂಡಿದ್ದೆ ಫ್ರೆಂಡ್ಸ್, ಫುಲ್ಲು ಕೂದಲೇ ಬೆಳೆದಿರಲಿಲ್ಲ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಬೆಳೀತು. ಅದಾದಮೇಲೆ ನೆಕ್ಸ್ಟ್ ಇವಾಗ ನನ್ನ ತಂಗಿ ಕಟ್ ಮಾಡಿದ್ದಾಳೆ, ಪರವಾಗಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗೇ ಬೆಳೆದಿದೆ. ಒಬ್ರೊಬ್ರ ಕೈಯಲ್ಲಿ ಬೆಳೆಯುತ್ತೆ, ಒಬ್ರೊಬ್ರ ಕೈಯಲ್ಲಿ ಬೆಳೆಯಲ್ಲ. ನೋಡಿ, ಇವಳು ಕೂದಲೆಲ್ಲ ಕಟ್ಟಾಯಿತು, ಇಷ್ಟು ಕಟ್ ಮಾಡಿದ್ದಾಳೆ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.